ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶಾಸ್ತ್ರದಲ್ಲಿ ಕಾರ್ತಿಕ ಮಾಸಕ್ಕೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ಹೇಳಲಾಗಿದ್ದು, ಇವುಗಳನ್ನು ನಾವು ಕಾರ್ತಿಕ ಮಾಸದಲ್ಲಿ ಮಾಡಬಾರದು. ಶಾಸ್ತ್ರದ ಪ್ರಕಾರ ನಾವು ಕಾರ್ತಿಕ ಮಾಸದಲ್ಲಿ ಯಾವ ಆಹಾರ ಸೇವಿಸಬಾರದು, ಯಾವ ಕೆಲಸಗಳನ್ನು ಮಾಡಬಾರದು. ಕಾರ್ತಿಕ ಮಾಸವನ್ನು ಧಾರ್ಮಿಕ ದೃಷ್ಟಿಕೋನದಿಂದ ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ ಮತ್ತು ಈ ಮಾಸದಲ್ಲಿ ಭಗವಾನ್ ವಿಷ್ಣುವಿನ ಆರಾಧನೆಯು ಅತ್ಯಂತ ಮಹತ್ವದ್ದಾಗಿದೆ. ಕಾರ್ತಿಕ ಮಾಸದಲ್ಲಿ ಆಹಾರ ಪದ್ಧತಿಯ ಬಗ್ಗೆ ಶಾಸ್ತ್ರಗಳಲ್ಲಿ ಕೆಲವು ವಿಶೇಷ ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಕಾರ್ತಿಕ ಮಾಸದಲ್ಲಿ ಜಪ, ತಪಸ್ಸು, ಉಪವಾಸ ಮತ್ತು ಮೌನ ಇತ್ಯಾದಿಗಳಿಗೆ ವಿಶೇಷ ಮಹತ್ವವಿದೆ. ಈ ಮಾಸದಲ್ಲಿ ನೆಲದ ಮೇಲೆ ಮಲಗಿ ಬ್ರಹ್ಮಚರ್ಯವನ್ನು ಆಚರಿಸಿ ದೀಪಗಳನ್ನು ಅರ್ಪಿಸಿ ತುಳಸಿಯನ್ನು ಪೂಜಿಸುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶಾಸ್ತ್ರದ ಪ್ರಕಾರ ಕಾರ್ತಿಕ ಮಾಸದಲ್ಲಿ ನಮ್ಮ ಆಹಾರ ಸೇವನೆ ಹೇಗಿರಬೇಕು? ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಈ ಕಾರ್ತಿಕ ಮಾಸ ಶಿವಕೇಶವರಿಗೆ ಬಹಳ ಪ್ರಿಯ. ಕಾರ್ತಿಕ ಮಾಸ ಬಂದ ಕೂಡಲೇ ಎಲ್ಲರಲ್ಲಿಯೂ ಒಂದು ಅಜ್ಞಾತ ಉತ್ಸಾಹ ಬರುತ್ತದೆ. ಈ ಕಾರ್ತಿಕ ಮಾಸದ ಒಂದು ತಿಂಗಳ ಕಾಲ ಎಲ್ಲರೂ ಬಹಳ ನಿಯಮದಿಂದ ಬೆಳಿಗ್ಗೆ ಬೇಗ ಎದ್ದು ಕಾರ್ತಿಕ ಸ್ನಾನ ಮಾಡುತ್ತಾರೆ, ತುಳಸಿ ಪೂಜೆ ಮಾಡುತ್ತಾರೆ, ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ದೀಪಗಳನ್ನು ಹಚ್ಚುತ್ತಾರೆ. ಕಾರ್ತಿಕ ಮಾಸಕ್ಕೆ ಸಮನಾದ ಮಾಸ ಇನ್ನೊಂದಿಲ್ಲ ಎಂದು ಪುರಾಣಗಳಲ್ಲಿಯೂ ಇದೆ. ಮುಖ್ಯವಾಗಿ ಕಾರ್ತಿಕ ಮಾಸದಲ್ಲಿ ಶಿವನನ್ನ ಹೆಚ್ಚಾಗಿ ಪೂಜಿಸುತ್ತಾರೆ. ಆದರೆ ಇಂಥ ಪವಿತ್ರವಾದ ಕಾರ್ತಿಕ ಮಾಸದಲ್ಲಿ ಮಹಿಳೆಯರು ಈ ತರಕಾರಿಯನ್ನ ಬೇಯಿಸಬಾರದು. ಯಾರು ಕಾರ್ತಿಕ ಮಾಸದಲ್ಲಿ ಈ ತರಕಾರಿಯನ್ನ ತಿನ್ನಬಾರದೆಂದು ಪುರಾಣಗಳು ಹೇಳುತ್ತವೆ. ಕಾರ್ತಿಕ ಮಾಸದಲ್ಲಿ ತಿಳಿಯದೆ ಈ ತರಕಾರಿಗಳನ್ನು ಬೇಯಿಸಿ ತಿಂದರೆ ಕೈಯಲ್ಲಿ ಒಂದು ಚಿಕ್ಕ ಕಾಸು ಕೂಡ ಉಳಿಯುವುದಿಲ್ಲ. ಪರಮ ದರಿದ್ರ ಬರುತ್ತದೆ, ಮಹಾಪಾಪ ತಗುಲುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ತಪ್ಪಿಯೂ ಈ ತರಕಾರಿಯನ್ನ ತಿಂದರೆ ಮತ್ತೆ ಮುಂದಿನ ವರ್ಷ ಕಾರ್ತಿಕ ಮಾಸದವರೆಗೆ ಕಷ್ಟಗಳು ಬರುತ್ತಲೇ ಇರುತ್ತವೆ. ಅಷ್ಟೇ ಅಲ್ಲದೆ ಈ ತರಕಾರಿ ತಿಂದು ನೀವು ಕಾರ್ತಿಕ ಮಾಸದಲ್ಲಿ ಎಷ್ಟು ಪೂಜೆಗಳನ್ನು ಮಾಡಿದರೂ ಅವುಗಳಿಗೆ ಫಲ ಸಿಗುವುದಿಲ್ಲ ಎಂದು ಶಾಸ್ತ್ರಗಳಲ್ಲಿಯೇ ಇಲ್ಲಿದೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಈ ತರಕಾರಿಯನ್ನು ತಿನ್ನಬೇಡಿ. ಒಂದು ತಿಂಗಳು ನಾನ್ ವೆಜ್ ತಿನ್ನಬಾರದು ಎಂಬ ವಿಷಯ ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಮಾಂಸಾಹಾರ ಮಾತ್ರವಲ್ಲ, ಕೆಲವು ತರಕಾರಿಗಳನ್ನು ತಿನ್ನಬಾರದು. ಈ ವಿಷಯ ಅನೇಕರಿಗೆ ತಿಳಿದಿಲ್ಲದೆ ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ತಿನ್ನಬಾರದೆಂದು ತರಕಾರಿ ಅಂಗಡಿಗೆ ಹೋಗಿ ಎಲ್ಲ ರೀತಿಯ ತರಕಾರಿಗಳನ್ನು ಖರೀದಿಸಿ ತರುತ್ತಾರೆ. ಆ ತರಕಾರಿಗಳನ್ನೇ ಅಡುಗೆ ಮಾಡಿ ತಿಂದು ಪೂಜೆಗಳನ್ನು ಮಾಡುತ್ತಿರುತ್ತಾರೆ. ಆದರೆ ಆ ತರಕಾರಿಗಳನ್ನು ತಿನ್ನೋದ್ರಿಂದ ನೀವು ಮಾಡುವ ಪೂಜೆಗಳು ಸಹ ವ್ಯರ್ಥ ಆಗುತ್ತವೆ, ಪೂಜೆಗೆ ಫಲ ಸಿಗುವುದಿಲ್ಲ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಈ ತರಕಾರಿಗಳನ್ನು ತಿನ್ನಬೇಡಿ. ಮನೆಯಲ್ಲಿ ಅಪ್ಪಿತಪ್ಪಿಯೂ ಬೇಯಿಸಬೇಡಿ. ಕೆಲವು ಆಸೆಗಳನ್ನು ಪಟ್ಟು ಕಷ್ಟಗಳನ್ನು ತಂದುಕೊಂಡಂತೆ ಆಗುತ್ತದೆ. ಆರ್ಥಿಕವಾಗಿಯೂ ಹಲವು ಸಮಸ್ಯೆಗಳು ಬರುತ್ತವೆ. ಹಾಗಾದರೆ ಕಾರ್ತಿಕ ಮಾಸದಲ್ಲಿ ಯಾವ ತರಕಾರಿ ತಿನ್ನಬಾರದು ಮತ್ತು ಯಾವ ತರಕಾರಿಯನ್ನು ತಪ್ಪದೇ ತಿನ್ನಬೇಕು ಎಂಬ ವಿಷಯವನ್ನು ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ಮಾತ್ರ ನಾವು ಹೇಳುವುದು ನಿಮಗೆ ಅರ್ಥವಾಗುತ್ತದೆ. ವಿಡಿಯೋಗೆ ಹೋಗುವ ಮೊದಲು ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಲು ಮರಿಬೇಡಿ.
ಕಾರ್ತಿಕ ಮಾಸವನ್ನು ಶಿವನ ಆರಾಧನೆಗೆ ಶ್ರೇಷ್ಠ ಮಾಸವೆಂದು ಕರೆಯಲಾಗುವುದು. ಈ ತಿಂಗಳನ್ನು ಸಾಧನೆಯ ಮಾಸ ಎಂದು ಹೇಳಲಾಗುವುದು. ಈ ಅವಧಿಯಲ್ಲಿ ಮಾಡುವ ಧಾರ್ಮಿಕ ಕಾರ್ಯಗಳಿಗೆ ತುಂಬಾನೇ ಮಹತ್ವವಿದೆ. ಇದು ಚಳಿಗಾಲದ ಸಮಯ ಕೂಡ ಹೌದು. ಈ ತಿಂಗಳಿನಲ್ಲಿ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಬದಲಾವಣೆ ಮಾಡಬೇಕೆಂದು ಹೇಳಲಾಗುವುದು. ಕಾರ್ತಿಕ ಮಾಸದ ಪ್ರತಿದಿನವೂ ಪರ್ವದಿನವೇ. ಈ ಮಾಸವು ವನವಿಹಾರಗಳಿಗೆ, ವನಭೋಜನಗಳಿಗೆ ಅನುಕೂಲವಾದ ಕಾಲ. ಶಿವನನ್ನ ಏಕಕಾಲದಲ್ಲಿ ಆರಾಧಿಸಿ ಮುಕ್ತಿಯನ್ನ ಪಡೆಯಲು ಭಕ್ತ ಜನರಿಗೆ ದೊರೆತ ದೊಡ್ಡವರ ಈ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಬಂದಾಗ ಸೂರ್ಯನ ಬೆಳಕು ಕಡಿಮೆಯಾಗುತ್ತದೆ, ಚಳಿ ಹೆಚ್ಚಾಗುತ್ತದೆ, ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತವೆ, ದೇಹದ ನೋವುಗಳು ಹೆಚ್ಚಾಗುತ್ತವೆ. ಈಗಾಗಲೇ ರೋಗಗಳು ಇರುವವರಿಗೆ ಆ ರೋಗಗಳು ಇನ್ನೂ ಹೆಚ್ಚಾಗುತ್ತವೆ. ಇಂತಹ ಆರೋಗ್ಯ ಸಮಸ್ಯೆಗಳನ್ನು ತಡೆಯಲು ನಮ್ಮ ಮಹರ್ಷಿಗಳು ಕೆಲವು ಆಹಾರ ನಿಯಮಗಳನ್ನು ರೂಪಿಸಿದ್ದಾರೆ. ಈ ಆಹಾರ ನಿಯಮಗಳು ಪಾಲಿಸಿದರೆ ನಮಗೆ ಒಳ್ಳೆಯದು, ಯಾವುದೇ ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ಪದ್ಮಪುರಾಣದಲ್ಲಿ ಹೇಳಿರುವ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಾಂಸಾಹಾರವನ್ನು ಬೇಯಿಸಬಾರದು, ತಿನ್ನಬಾರದು. ನಾನ್ ವೆಜ್ಜನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಮೊಟ್ಟೆ, ಚಿಕನ್, ಮಟನ್, ಸೀಗಡಿ, ಒಣ ಸೀಗಡಿ, ಒಣ ಮೀನು, ಏಡಿ ಇಂತಹ ಯಾವುದನ್ನು ಕಾರ್ತಿಕ ಮಾಸದಲ್ಲಿ ಮುಟ್ಟಬಾರದು ಎಂದು ಧರ್ಮಪುರಾಣದಲ್ಲಿದೆ. ಮೊಟ್ಟೆ ಕೂಡ ನಾನ್ ವೆಜ್ ಆಗಿರುವುದರಿಂದ ಮೊಟ್ಟೆಯನ್ನು ಸಹ ತಿನ್ನಬಾರದು. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಿರುವ ಮಹಿಳೆಯರು ನಾನ್ ವೆಜ್ ಅಡುಗೆ ಮಾಡಬಾರದು. ಈ ಮಾಸವಿಡೀ ಯಾರು ನಾನ್ ವೆಜ್ ತಿನ್ನಬಾರದು. ಯಾವುದೇ ರೂಪದಲ್ಲಿಯೂ ಈ ತಿಂಗಳು ನಾನ್ ವೆಜ್ ತಿನ್ನಬಾರದು. ಮನೆಯಲ್ಲಿ ಮಾತ್ರವಲ್ಲದೆ ಹೊರಗಡೆ ನೂಡಲ್ಸ್ ಅಂಗಡಿಗಳ ಬಳಿ, ರೆಸ್ಟೋರೆಂಟ್ಗಳಲ್ಲಿ, ಬಜ್ಜಿ ಅಂಗಡಿಗಳ ಬಳಿ ಎಲ್ಲಿಯೂ ನಾನ್ ವೆಜ್ ತಿನ್ನಬಾರದು. ನೂಡಲ್ಸ್ ರೂಪದಲ್ಲಿ, ಪಿಜ್ಜಾ ರೂಪದಲ್ಲಿ, ಬಜ್ಜಿ, ಪಕೋಡ ರೂಪದಲ್ಲಿ ಯಾವುದೇ ರೀತಿಯಲ್ಲಿಯೂ ನಾನ್ ವೆಜ್ ಅನ್ನು ಮುಟ್ಟಬಾರದು. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಿ ಅಥವಾ ಹೊರಗೆ ಎಲ್ಲಿಯೂ ಮಾಂಸಾಹಾರವನ್ನು ಸೇವಿಸಬಾರದು ಎಂಬುದನ್ನು ಎಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ಸೇವಿಸಿದರೆ ಮುಂದಿನ ಜನ್ಮದಲ್ಲಿ ಹಂದಿಗಳಾಗಿ ಹುಟ್ಟುತ್ತಾರೆಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳ ಕಾಲ ಮಾಂಸ ತಿನ್ನದೆ ಎಚ್ಚರಿಕೆಯಿಂದ ಇರಿ ಎಂಬುದನ್ನು ಎಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಿ. ಆದರೆ ಕೆಲವರಿಗೆ ಆರೋಗ್ಯ ಸರಿಯಾಗಿರುವುದಿಲ್ಲ, ಅಂಥವರಿಗೆ ವೈದ್ಯರು ಕಡ್ಡಾಯವಾಗಿ ಮಾಂಸ ತಿನ್ನಲು ಹೇಳುತ್ತಾರೆ. ಹಾಗೆ ಆರೋಗ್ಯ ಸರಿ ಇಲ್ಲದವರು ನಿಶ್ಚಿಂತೆಯಿಂದ ಮಾಂಸಾಹಾರ ಸೇವಿಸಬಹುದು. ಏಕೆಂದರೆ ನಮ್ಮ ಶಾಸ್ತ್ರಗಳಲ್ಲಿ ಆರೋಗ್ಯ ಸರಿ ಇಲ್ಲದವರು ಈ ನಿಯಮಗಳನ್ನು ಪಾಲಿಸದಿದ್ದರೂ ಯಾವುದೇ ದೋಷವಿರುವುದಿಲ್ಲ ಎಂದು ಹೇಳಿದ್ದಾರೆ. ಆದ್ದರಿಂದ ಅನಿವಾರ್ಯವಾದವರು ಮಾಂಸಾಹಾರ ಸೇವಿಸಬಹುದು. ಹಾಗೆಯೇ ಕೆಲವರು ತಮ್ಮ ಪತ್ನಿಯರು ಮಾಂಸಾಹಾರ ಬೇಯಿಸುವುದಿಲ್ಲ ಎಂದು ಅವರನ್ನು ಹೊಡೆಯುತ್ತಾರೆ. ಅಂತಹ ಮಾತು ಕೇಳದ ಗಂಡನನ್ನ ಹೊಂದಿರುವ ಹೆಂಡತಿಯರು ನಾನ್ ವೆಜ್ ಮಾಡಿ ಅವರಿಗೆ ಬಡಿಸಿ ಅಷ್ಟೇ ಹೊರತು ನೀವು ಜಗಳವಾಡಬೇಡಿ. ಸಾಧ್ಯವಾದವರು ಮಾತ್ರ ನಾನ್ ವೆಜ್ನಿಂದ ದೂರವಿರಿ. ಆದರೆ ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ಸೇವಿಸಬಾರದು ಎಂಬ ವಿಷಯ ಬಹುತೇಕ ಎಲ್ಲರಿಗೂ ತಿಳಿದಿದೆ. ಆದರೆ ಯಾರಿಗೂ ತಿಳಿಯದ ವಿಷಯ ಏನಂದ್ರೆ, ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ಒಂದೇ ಅಲ್ಲ, ಕೆಲವು ತರಕಾರಿಗಳನ್ನು ಸಹ ತಿನ್ನಬಾರದು.
ಇಲ್ಲವೆಂದು ಈ ತರಕಾರಿಗಳನ್ನು ತಿಂದರೆ ನೀವು ಎಷ್ಟು ಪೂಜೆ ಮಾಡಿದರೂ ಫಲ ಮಾತ್ರ ಸಿಗುವುದಿಲ್ಲ. ಇನ್ನು ಕಾರ್ತಿಕ ಮಾಸದ 30 ದಿನಗಳಲ್ಲಿ ಯಾವ ತರಕಾರಿಗಳನ್ನು ತಿನ್ನಬಾರದು ಎನ್ನುವ ವಿಷಯಕ್ಕೆ ಬಂದರೆ ನುಗ್ಗೆಕಾಯಿ, ಸೋರೆಕಾಯಿ, ಬದನೆಕಾಯಿ, ಕುಂಬಳಕಾಯಿ, ಮೂಲಂಗಿ, ಅಣಬೆಗಳು ಈ ಥರ ತರಕಾರಿಗಳನ್ನು ಕೂಡ ಕಾರ್ತಿಕ ಮಾಸದಲ್ಲಿ ತಿನ್ನಬಾರದು. ಪಲ್ಯಗಳ ರೂಪದಲ್ಲಿರಬಹುದು, ಫ್ರೈಗಳ ರೂಪದಲ್ಲಿರಬಹುದು, ಚಟ್ನಿಗಳ ರೂಪದಲ್ಲಿರಬಹುದು, ಸಂಡಿಗೆಗಳ ರೂಪದಲ್ಲಿರಬಹುದು, ಬೇಳೆಗಳಲ್ಲಿ, ಸಾಂಬಾರ್ಗಳಲ್ಲಿ ಸೇರಿಸಿಕೊಂಡಿರಬಹುದು. ಯಾವುದೇ ರೂಪದಲ್ಲಿಯೂ ಕೂಡ ಈ ಒಂದು ತಿಂಗಳು ಈ ತರಕಾರಿಗಳನ್ನು ತಿನ್ನಬಾರದು. ಇವುಗಳನ್ನು ಅಡುಗೆ ಮಾಡಿ ತಿಂದರೆ ಅಥವಾ ಬೇರೆ ಯಾವುದೇ ರೂಪದಲ್ಲಿ ಸೇವಿಸಿದರೆ ಇಲ್ಲದ ಕಷ್ಟಗಳು ಬರುತ್ತವೆ. ನೀವು ಮಾಡುವ ಪೂಜೆಗಳಿಗೆ ಫಲ ಸಿಗುವುದಿಲ್ಲ, ಅನಾರೋಗ್ಯ ಸಮಸ್ಯೆಗಳು ಬರುತ್ತವೆ, ಕೈಯಲ್ಲಿರುವ ಹಣವೆಲ್ಲ ಖರ್ಚಾಗಿ ಹೋಗುತ್ತದೆ, ಇನ್ನೊಬ್ಬರ ಬಳಿ ಕೈಚಾಚಿ ಭಿಕ್ಷೆ ಬೇಡುವ ಸ್ಥಿತಿಗೆ ತಲುಪುತ್ತೀರಿ. ಕಾರ್ತಿಕ ಮಾಸದಲ್ಲಿ ಈ ತರಕಾರಿಗಳನ್ನು ತಿನ್ನಬಾರದು ಎಂಬ ವಿಷಯ ಅನೇಕರಿಗೆ ತಿಳಿದಿಲ್ಲ. ಕೇವಲ ಮಾಂಸಾಹಾರ ಒಂದನ್ನೇ ತಿನ್ನಬಾರದು ಎಂದುಕೊಳ್ಳುತ್ತಾರೆ. ಆದರೆ ಕಾರ್ತಿಕ ಮಾಸದ ತಿಂಗಳುಗಳಲ್ಲಿ ಮಾಂಸಾಹಾರದ ಜೊತೆಗೆ ಈ ತರಕಾರಿಗಳನ್ನು ಸಹ ತಿನ್ನಬಾರದು. ತಿಳಿದಿದ್ದರೂ ತಿಂದರೆ ನಂತರ ಭವಿಷ್ಯದಲ್ಲಿ ಅನೇಕ ರೀತಿಯ ಕಷ್ಟಗಳನ್ನು ಅನುಭವಿಸುವಿರಿ. ಆದ್ದರಿಂದ ಯಾರೂ ಈ ತಿಂಗಳು ಈ ತರಕಾರಿಗಳನ್ನು ತಿನ್ನದೆ ಜಾಗರೂಕರಾಗಿರಿ. ಬೂದುಗುಂಬಳಕಾಯಿ ಮತ್ತು ಸಿಹಿ ಕುಂಬಳಕಾಯಿ ಎರಡನ್ನೂ ಕಾರ್ತಿಕ ಮಾಸದಲ್ಲಿ ತಿನ್ನಬಾರದು. ಕೆಲವರು ಇವುಗಳಿಂದ ಜ್ಯೂಸ್ ಮಾಡಿ ಕುಡಿಯುತ್ತಾರೆ. ಕುಂಬಳಕಾಯಿ ಜ್ಯೂಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಕಾರ್ತಿಕ ಮಾಸದಲ್ಲಿ ಈ ಜ್ಯೂಸ್ಗಳನ್ನು ಕುಡಿಯಬಾರದು. ಕುಂಬಳಕಾಯಿ ಪಲ್ಯವನ್ನು ತಿನ್ನಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಈ ಪಲ್ಯಗಳಲ್ಲದೆ ಈರುಳ್ಳಿ, ಬೆಳ್ಳುಳ್ಳಿ, ಇಂಗು ಬಳಸಬಾರದು. ಕಲ್ಲಂಗಡಿ, ಬೇಲದ ಹಣ್ಣನ್ನು ತಿನ್ನಬಾರದು. ಹಾಗೆಯೇ ಹೆಚ್ಚು ಎಣ್ಣೆಯಲ್ಲಿ ಬೇಯಿಸಿದ ಫ್ರೈ ಪಲ್ಯಗಳನ್ನು ಚೆನ್ನಾಗಿ ಕ್ರಯ ಮಾಡಿದವುಗಳನ್ನು ತಿನ್ನಬಾರದು. ಎಣ್ಣೆ ಕಡಿಮೆ ಇರುವ ಪದಾರ್ಥಗಳನ್ನು ತಿಂದರೆ ಒಳ್ಳೆಯದು. ಇವೇ ಈ ಕಾರ್ತಿಕ ಮಾಸದಲ್ಲಿ ಪಾಲಿಸಬೇಕಾದ ಆಹಾರ ನಿಯಮಗಳು. ಈ ಕಾರ್ತಿಕ ಮಾಸದಲ್ಲಿ ಖಂಡಿತವಾಗಿಯೂ ತಿನ್ನಬೇಕಾದ ಒಂದು ಪಲ್ಯವಿದೆ. ಆ ಪಲ್ಯ ಯಾವುದು ಎಂದರೆ ಬಚ್ಚಲಿ ಪಲ್ಯ. ಅಂದರೆ ಕಂದಗಡ್ಡೆ ಇರುತ್ತದೆ ಅಲ್ಲವೇ, ಆ ಕಂದಗಡ್ಡೆ ಮತ್ತು ಬಚ್ಚಲಿ ಸೊಪ್ಪನ್ನು ಸೇರಿಸಿ ಬೇಯಿಸಿ ತಿನ್ನಬೇಕು. ಕಾರ್ತಿಕ ಮಾಸದಲ್ಲಿ ಈ ಕಂದ ಬಚ್ಚಲಿ ಪಲ್ಯವನ್ನು ಎಷ್ಟು ಹೆಚ್ಚು ತಿಂದರೆ ಅಷ್ಟು ಒಳ್ಳೆಯದು, ಅಷ್ಟು ಒಳ್ಳೆಯದಾಗುತ್ತದೆ ಕೂಡ, ಅಷ್ಟು ಆರೋಗ್ಯವಾಗಿರುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಈ ಪಲ್ಯವನ್ನು ಒಮ್ಮೆಯಾದರೂ ತಿನ್ನಿ ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಕಾರ್ತಿಕ ಮಾಸದಲ್ಲಿ ಯಾರಿಗಾದರೂ ಬೆಳಿಗ್ಗೆ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಕಾರ್ತಿಕ ಮಾಸದ ಕೊನೆಯ 3 ದಿನಗಳಲ್ಲಿ ತ್ರಯೋದಶಿ, ಚತುರ್ದಶಿ ಮತ್ತು ಪೂರ್ಣಿಮೆಯಂದು ಓಂಕಾರವನ್ನು ಜಪಿಸುವುದರಿಂದ ಅವರು ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನ ಮಾಡಿದ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಾರೆ. ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.
ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.